ಎಲ್ರಿಗೂ Green Build and Energy Development Private ಲಿಮಿಟೆಡ್ಗೆ ಆತ್ಮೀಯ ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿವು. ಇದು ನೋಡಿ, ನಿಮಗೊಂದು ಕಡಿಮೆ ದರದಲ್ಲಿ ಒಂದು solar fencing ವ್ಯವಸ್ಥೆ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಹಾಗಾದ್ರೆ ಈ ಒಂದು ಸಿಸ್ಟಮ್ ಸಹ ನೆಲಗಡಲೆ ಕೃಷಿಗಳಿಗೆ ಹಾಗೆಯೇ ಎಲ್ಲ ಒಂದು ಕೃಷಿಗಳಿಗೆ ಅಪ್ಲೈ ಮಾಡ್ಕೊಳ್ಬೋದು. ಒಂದು ಕಡಿಮೆ ಕಾಸ್ಟಲ್ಲಿ ಅವರಿಗೆ ಅವರ ಒಂದು ವಿತ್ತೀರ್ಣತೆಗೆ ಅನುಗುಣವಾಗಿ ನಾವು ಒಂದು ಫೆನ್ಸಿಂಗ್ ಸೆಟಪ್ಪನ್ನು ತುಂಬ ಹಿಂದೆಯೇ ಫಿಟ್ ಮಾಡಿದ್ದೇವೆ. ಅದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಇದು ನೋಡ್ಬೋದು ಸ್ನೇಹಿತರೆ, ನಮ್ಮ ಒಂದು ಪವರ್ ಸೆಟಪ್. ಇಲ್ಲಿ ನಲವತ್ತೆರಡು ಸೋಲಾರ್ ಪ್ಯಾನಲ್ ಫಿಟ್ ಮಾಡಿರೋಂಥದ್ದು, ಅದಕ್ಕೆ ಅರವತ್ತು ಮಂತ್ಗಳ ವಾರಂಟಿ ಉಂಟು. ಹಾಗೆಯೇ ಇಪ್ಪತ್ತೈದು ಸೋಲಾರ್ ಬ್ಯಾಟ್ರಿ ಫಿಟ್ ಮಾಡಿರೋಂಥದ್ದು, ಹಾಗೆಯೇ ಟೆನ್ ಆ್ಯಂಪ್ ಚಾರ್ಜ್ ಕಂಟ್ರೋಲ್, ಹಾಗೆಯೇ ಒಂದು ಸಾವಿರ ಮಿಲಿ ಆ್ಯಂಪ್ಸ್ ಶಾಕ್ ಮಿಷನ್ ಫಿಟ್ ಮಾಡಿರುವಂಥದ್ದು. ಇಲ್ಲಿ ನೋಡುವ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಕಟ್ಟಿಗೆ ಕಂಬದಲ್ಲಿ ಅವರು ಮಾಡ್ಕೊಂಡಿರುವಂಥದ್ದು. ಅಂದರೆ ಅವರೇ ಈ ಒಂದು ಫೆನ್ಸ್ ವರ್ಕ್ಗಳನ್ನು ನಮ್ಮ ವಿಶ್ವಾಸಿಗಳು ಮಾಡ್ಕೊಂಡಿರುವಂಥದ್ದು. ನಾವು ಪವರ್ ಸೆಟಪ್ಪನ್ನು ಅವರಿಗೆ ಕನೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಇದು ಒಂದು ಚೀಪರ್ ಕ್ವಾಲಿಟಿ ಇನ್ಸುಲೇಟರ್, ಅಂದರೆ ಕಡಿಮೆ ದರ, ಒಂದು ಪೀಸಿಗೆ ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಸಿಗುವಂಥ ಒಂದು ಚೀಪರ್ ಒಂದು ಇನ್ಸುಲೇಟರ್ ಇದು. ತುಂಬಾ ಹಿಂದೆಯೇ ಫಿಟ್ ಮಾಡಿಕೊಂಡಿದ್ದಾರೆ. ಲೈನ್ ಅನ್ನೋದು ಒಳ್ಳೆಯದುಂಟು, two M M line line ಇದು. ಇದಕ್ಕೆ ಟೂ ಪಾಯಿಂಟ್ ಫೈವ್ ಸಹ ಇದಕ್ಕೆ ಬಿಲ್ಡ್ ಮಾಡ್ಬೋದು ಫ್ಯೂಚರಲ್ಲಿ. ಅದು ಅವರ ಮನೆ. ಇದು ನೆಲಗಡಲೆ ಕೃಷಿ. ನೆಲಗಡಲೆ ಕೃಷಿಗೆ ಸಾಮಾನ್ಯ ಹಂದಿಯ ಕಾಟಕ್ಕೆ ಹಾಗೆಯೇ ಸಣ್ಣ ಪುಟ್ಟ ಪ್ರಾಣಿಗಳ ಕಾಟಕ್ಕೆ ಒಂದು ಮೂರು ಲೈನ್ ತಂತಿ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ಐದು ಲೈನ್ ಇಲ್ಲ, ಮೂರು ಲೈನಲ್ಲಿ ಫಿನಿಶ್ ಆಗುತ್ತೆ. ಇದು ಸಹ ಅವರ ಲ್ಯಾಂಡೇ. ಇಲ್ಲಿಗೆ ಸಹ ಪ್ರೊಟೆಕ್ಷನ್ ಸಿಗುತ್ತೆ. ಆ ಕಡೆಯಿಂದ ಯಾವುದೇ ಪ್ರಾಣಿಗಳು ಈ ಕಡೆ ಬರುವುದಿಲ್ಲ, ಈ ಕಡೆ ಈ ಕಡೆ ಪ್ರಾಣಿಗಳು ಆ ಕಡೆ ಸಹ ಹೋಗುವುದಿಲ್ಲ. ನೆಲಗಡಲೆ ಕೃಷಿ ಕಾಣಿಸ್ಬೋದು. ನೆಲಗಡಲೆ ಕೃಷಿ ಟೈಮಲ್ಲಿ, ಅಂದರೆ ವಿಂಟರ್ ಸೀಸನ್ ಆಲ್ ಸೀಸನ್ ಎಲ್ಲ ಟೈಮಲ್ಲೂ ಇಲ್ಲಿ ಪವರ್ ಫೆನ್ಸಿಂಗ್ ಆನ್ ಇರುತ್ತೆ. ಕಟ್ಟಿಗೆಯಲ್ಲಿ ಮಾಡಿಕೊಂಡ್ರೆ ಆ ಕಡೆ ಸ್ವಲ್ಪ ಕಲ್ಲಲ್ಲಿ ಸಹ ಮಾಡಿಕೊಂಡು ತುಂಬ ಹಿಂದೆ ಅವರು ಕಲ್ಲನ್ನು ಬಿಲ್ಡ್ ಮಾಡಿದ್ದಾರೆ, ಒಂದು ಎಂಟು ವರ್ಷ ಹತ್ತು ವರ್ಷದ ಹಿಂದೆ. ಅದಕ್ಕೂ ಸಹ ನಾವು ಸೋಲಾರ್ ಫೆನ್ಸಿಂಗನ್ನು ಫಿಟ್ ಮಾಡಿದ್ದೇವೆ. ಅಂದರೆ ಅವರೇ ಸೋಲಾರ್ ವರ್ಕ್ಗಳನ್ನು ಅವರೇ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ನೋಡ್ಬೋದು, ಪಾಸಿಂಗ್ ನೋಡ್ಬೋದು. ಇಲ್ಲಿ ಒಂದು ಗೇಟ್ ಇದು ನೋಡಿ, ಇಲ್ಲಿ ಪಾಸಿಂಗ್ ಪಾಸ್ ಆಗುತ್ತೆ, ಯಾವುದು ಡ್ರಿಪ್ ಮುಗಿದ್ರೆ ಪಾಸ್ ಮಾಡಿರುವಂಥದ್ದು. ಇಲ್ಲಿ ಕಾರ್ನರ್ ಬರುತ್ತೆ, ಇಲ್ಲಿ ಒಂದು ಕಾರ್ನರ್ ನೋಡ್ಬೋದು. ಇಲ್ಲಿ ಕಾರ್ನರ್ ಟ್ಯಾಗಿಂಗ್ ಪ್ರೋಸೆಸ್ ನಮ್ಮ ವಿಶ್ವಾಸಿಗರೇ ಬಿಲ್ಡ್ ಮಾಡಿರ್ಕೊಂಡು ಬಿಲ್ಡ್ ಮಾಡಿರುವಂಥದ್ದು. ಒಂದರಿಂದ ಒಂದಕ್ಕೆ, ಎರಡರಿಂದ ಎರಡಕ್ಕೆ, ಮೂರಿಂದ ಮೂರಕ್ಕೆ ತಂತಿ ಮುಖಾಂತರ ಪಾಸಿಂಗ್ ಮಾಡಿರುವುದು. ಇದು ನಮ್ಮ ಡೇಂಜರ್ ಬೋರ್ಡು. ಇದು ಇನ್ಸುಲೇಟರ್ಗಳನ್ನು ನೋಡ್ಬೋದು, ಕ ಕಂಬದ ಮೂಲೆಗೆ ಕಟ್ಟಿರುವಂಥದ್ದು. ಮುಂದೆ ಪಾಸಿಂಗ್ ಆಗಿ ಸಾಮಾನ್ಯ ಹೂವು ಒಂದು ಮಾವಿನ ಮರ ಉಂಟು ನೋಡಿ, ಅಲ್ಲಿವರೆಗೆ ಕವರಿಂಗ್ ಆಗುತ್ತೆ. ಈ ಒಂದು ಕವರಿಂಗ್ ಅನ್ನೋದು ಸಾಮಾನ್ಯ ಒಂದು ಮೂ ನಾಲ್ಕು ಎಕರೆ ಜಮೀನು ಕವರಿಂಗ್ ಇದೆ. ಇದು ಒಂದು ಸ ಮಿಷನ್ ಕೆಪಾಸಿಟಿ ಒಂದು ಐದು ಎಕರೆಗೆ ಶಾಕ್ ಕೊಡುತ್ತೆ. ನೆಲಗಡಲೆನ ಬೆಳೀತಾ ಇದ್ದಾರೆ. ಗ್ರೌಂಡ್ ನಟ್ ಪ್ಲ್ಯಾಂಟ್ ಗ್ರೋವಿಂಗ್ ನೋಡ್ಬೋದು. ನೆಲಗಡಲೆ ನೋಡಿ ಬೆಳೀತಾ ಇದೆ, ಗ್ರೋವಿಂಗ್ ಆಗ್ತಾ ಇದೆ, ಕಾಣಿಸ್ಬೋದು. ತುಂಬ ಒಂದು ಒಂದು ಐದು ಎಕರೆ ನಾಲ್ಕು ಎಕರೆ ಕವರಿಂಗ್ ಇದೆ. ಅದು ಅವರ ಮನೆ. ನಿಮಗೆ ಪವರ್ ಸೆಟಪ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ನೋಡ್ಬೋದು ಸ್ನೇಹಿತರೆ, ಒಳ್ಳೆ ಸೇಫ್ಟಿ ಪ್ರೊಟೆಕ್ಟ್ ಆಗಿ ಮಾಡಿಕೊಂಡು ಒಳ್ಳೆ ಸುರಕ್ಷತೆ ದೃಷ್ಟಿಯಿಂದ ಈ ಥರ ಒಂದು ಬ್ಯಾನರ್ಗಳನ್ನು ಕವರಿಂಗನ್ನು ಮಾಡಿಕೊಂಡು ಈ ಟಾಟಾ ಕವರಿಂಗ್ ಮಾಡಿದ ಒಂದು ಬಾಕ್ಸಿಗೆ ಒಳ್ಳೆ ಸುರಕ್ಷತೆಯಲ್ಲಿ ಇಟ್ಕೊಂಡಿದ್ದಾರೆ, ಮೇಂಟೈನ್ ಮಾಡ್ಕೊಂಡಿದ್ದಾರೆ. ವೆಲ್ಡಿಂಗ್ ಸ್ಟ್ರಕ್ಚರ್ ನೋಡ್ಬೋದು. ನಲವತ್ತೆರಡು ಸಾವಿರ ಪ್ಯಾನಲ್ಗೆ ಅರವತ್ತು ಮಂತ್ಗಳ ವಾರಂಟಿ ಇದೆ. ಈಗ ನೋಡ್ಬೋದು, ಟಾಟಾ ಶೀಟ್ನ ಕವರಿಂಗ್ ಮಾಡೋದು ಒಳ್ಳೆ ಒಂದು ಸೇಫ್ಟಿಯಾಗಿ ಮಾಡ್ಕೊಂಡಿದ್ದಾರೆ ನಮ್ಮ ವಿಶ್ವಾಸಿಗರು. ನಿಮಗೆ ಇದನ್ನು ಒಳಗಡೆ ಪವರ್ ಸೆಟಪ್ಪನ್ನು ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ.
ನೋಡೋದು ಈ ಥರ ಒಂದು ಪ್ಲಾಸ್ಟಿಕ್ಕನ್ನು ಒಳ್ಳೆ ಕವರಿಂಗ್ ಮಾಡ್ಕೊಂಡಿದ್ದಾರೆ ನೋಡಿ. ಮೂರು ವರ್ಷದ ಮೇಲೆ ಆಯಿತು ಫಿಟ್ ಮಾಡಿ, ಇನ್ನೂ ಸಹ ಯಾವ ಥರ ಒಂದು ಫ್ರೆಶ್ನೆಸ್ ಇದೆ ನೋಡ್ಬೋದು. ಬಾಕ್ಸ್ ಅನ್ನೋದು ತುಂಬ ನೀಟಾಗಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಸ್ವಿಚ್ಚನ್ನು ಆಫ್ ಮಾಡ್ತೇನೆ ನೋಡಿ. ಇದು ನಮ್ಮ ಸರ್ವಿಸ್ ಮೇಂಟೆನೆನ್ಸ್ ಲೋಗೋ ಕಾಣಿಸ್ಬೋದು ನಿಮಗೆ. ಒಳಗಡೆ ನೋಡ್ಬೋದು ಸೋಲಾರ್ ಬ್ಯಾಟ್ರಿ ಟ್ವೆಂಟಿ ಎಚ್ನ ಫಿಟ್ ಮಾಡಿರುವಂಥದ್ದು, ಒಂದು ಸಾವಿರ ಮಿಲಿಯಮ್ಸ್ನ ಶಾಕ್ ಮಿಷನ್, ಎಕ್ಸೈಡ್ ಕಂಪನಿಯ ಪ್ಯಾಕೇಜ್, ಎಕ್ಸೈಡ್ ಕಂಪನಿಯ ಬ್ಯಾಟ್ರಿ, ಸೋಲಾರ್ ಬ್ಯಾಟ್ರಿನ ಫಿಟ್ ಮಾಡಿರುವಂಥದ್ದು. ಇದಕ್ಕೆ ತರ್ಟಿ ಸಿಕ್ಸ್ ಮಂತ್ಗಳ ರೀಪ್ಲೇಸ್ಮೆಂಟ್ ವಾರಂಟಿ, ಹಾಗೆಯೇ twenty six month product warranty ಇರುತ್ತೆ. ನೋಡಿ, ಫೋರ್ಟಿ ವ್ಯಾಟ್ ಸೋಲಾರ್ ಪ್ಯಾನಲ್ ಹೀಗೆ ಪೈಪ್ ಮುಖಾಂತರವಾಗಿ ಪ್ಲಸ್ ಮತ್ತು ಮೈನಸ್ ಕೇಬಲ್ ಹೀಗೆ ಪಾಸ್ ಆಗುತ್ತೆ, ಒಳಗಡೆ ಪಾಸ್ ಆಗುತ್ತೆ. ಇಲ್ಲಿ ನೋಡಿ ಫೆನ್ಸ್ ಅನ್ನೋದು ಫೆನ್ಸಿಗೆ ಕನೆಕ್ಟ್ ಆಗಿದೆ, ಅದು ಫೆನ್ಸಿನ ಫಸ್ಟ್ ಲೈನಿಗೆ ಕನೆಕ್ಟ್ ಆಗುತ್ತೆ. ಸೆಕೆಂಡ್ ಅದು ಅರ್ತ್ ಮಾಡಿದೆ ಬ್ಲ್ಯಾಕ್ ಸಿಂಬಲ್, ಇದು ಅರ್ತಿಗೆ ಕನೆಕ್ಟ್ ಆಗುತ್ತೆ. ಅರ್ತಿನ ಒಂದು ಹೆವಿ ಅರ್ತಿ ಕನೆಕ್ಟ್ ಆಗಿಬಿಟ್ಟು ಈಗ ಅರ್ತಿಗೆ ಬರುತ್ತೆ. ಒಂದರಿಂದ ಮೂರಕ್ಕೆ ಕನೆಕ್ಟ್ ಆಗಿದೆ, ಮೂರು ಲೈನ್ ಫೆನ್ಸಿಂಗ್ ಇದು. ನಿಮಗೆ ಚಾರ್ಜಿಂಗ್ ಕೌಂಟರ್ ಫಿಟ್ ಮಾಡೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಸಾಮಾನ್ಯ ಚಾರ್ಜಿಂಗ್ ಕೌಂಟರ್ ಫಿಟ್ಟಿಂಗ್ ತುಂಬ ಗೊಂದಲ ಇರುತ್ತೆ. ಎಕ್ಸೈಡ್ ಕಂಪ್ನಿ ಒಂದು ಚಾರ್ಜಿಂಗ್ ಕೌಂಟರ್ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ನೋಡಿ, ಎಕ್ಸೈಡ್ ಕಂಪ್ನಿ ಒಂದು ವಿಶೇಷವಾಗಿರುತ್ತೆ, ಅಂದರೆ ಎಲ್ಲ ಪ್ಲಸ್ಗಳು ಒಂದೇ ಕಡೆ ಇರುತ್ತೆ, ಎಲ್ಲ ಮೈನಸ್ಗಳು ಈ ಕಡೆ ಇರುತ್ತೆ. ನಿಮಗೆ ಅಲ್ಲಿ ಎಕ್ಸೈಡ್ ಚಾರ್ಜಿಂಗ್ ಕೌಂಟರ್ ಅಥವಾ ವಿಶೇಷವಾದ ಚಾರ್ಜಿಂಗ್ ಕೌಂಟರ್ ಆಗಿರುತ್ತೆ. ಇದರ ಫಿಟ್ಟಿಂಗನ್ನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ ಈ ಒಂದು ವೀಡಿಯೋ ಸೆಷನಲ್ಲಿ. ನೋಡಿ, ಪ್ಲಸ್ ಎಲ್ಲವೂ ನೋಡ್ಬೋದು, ಹೀಗೆ ಇರುತ್ತೆ. ಪ್ಲಸ್ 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 ನೋಡಿ ಒಂದೇ ಕಡೆ ಇರುತ್ತೆ, ಎಲ್ಲ ಮೈನಸ್ಗಳು ಒಂದೇ ಕಡೆ ಇರುತ್ತೆ. ಎಸ್ ಪ್ಲಸ್ ಅನ್ನೋದು ಸೋಲಾರ್ ಪ್ಲಸ್ ಆಗಿರುತ್ತೆ, ಅದನ್ನು ಲಾಸ್ಟ್ ಕನೆಕ್ಟ್ ಮಾಡುವಂಥದ್ದು. ಫಸ್ಟಿಗೆ ಎಲ್ ಪ್ಲಸ್ ಮತ್ತು ಎಲ್ ಮೈನಸ್ ಕನೆಕ್ಟ್ ಮಾಡಬೇಕು ಸ್ನೇಹಿತರೆ. ಎಲ್ ಪ್ಲಸ್ ನೋಡೋದು ಇದು ಲೋಡಿನ ಪ್ಲಸ್, ಇದು ಈ ಪ್ಲಸ್ ಕೇಬಲ್ ಅನ್ನೋದು ಈ ಸ್ವಿಚ್ಚಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ನೋಡಿ, ಇಲ್ಲಿ ಬಂದು ಸ್ವಿಚ್ಚಿನ ಒಂದು ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ಈ ಸ್ವಿಚ್ಚಿನ ಔಟ್ಪುಟ್ ಅನ್ನೋದು ಫೆನ್ಸ್ ಮಿಷಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ನೋಡಿ, ಫೆನ್ಸ್ ಮಿಷಿನ್ ಇನ್ಪುಟ್ ಇದೆ, ಅದು ಕನೆಕ್ಟ್ ಮಾಡಿರುತ್ತೆ ಸ್ವಿಚ್ಚಿನ ಔಟ್ಪುಟ್. ಹಾಗೆಯೇ ಎರಡನೇ ಸು ಎಲ್ ಮೈನಸನ್ನೇ ಕನೆಕ್ಟ್ ಮಾಡಬೇಕು. ಎಲ್ ಮೈನಸ್ ನೋಡ್ಬೋದು ನಿಮಗೆ ಒಂದು one square M M line ಇದು, ಒಂದು ಎಲ್ ಇದು ಫೆನ್ಸಿನ ಇನ್ಪುಟ್ಟಿಗೆ ಇಲ್ಲಿ ಕನೆಕ್ಟ್ ಆಗುತ್ತೆ. ನೋಡ್ಬೋದು ಇಲ್ಲಿ ನೋಡಿ ಕನೆಕ್ಷನ್ ಆಗಿದೆ, ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಬ್ಯಾಟ್ರಿಯ ಪ್ಲಸ್ಸನ್ನು ಕನೆಕ್ಟ್ ಮಾಡಿ, battery plus two point five K G solar ವೈರ್ನ connect ಮಾ ನಾವು ಅದು ಫಿಟ್ ಮಾಡಿದ್ದೇವೆ. ಬಿ ಪ್ಲಸ್ ಅನ್ನೋದು ನೋಡಿ ಬ್ಯಾಟ್ರಿ ಪ್ಲಸ್ಸಿಗೆ ಪ್ಲಸ್ ಸಿಂಬಲ್ಲಿ ಕನೆಕ್ಟ್ ಆಗುತ್ತೆ, ಪ್ಲಸ್ ಸಿಂಬಲ್ ಇದೆ, ಅದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ಹಾಗೆಯೇ ಮೈನಸ್ ಅನ್ನೋದು ಬ್ಲೂ ಮಾಡಿದ್ದೇವೆ, ಮೈನಸ್ ಅನ್ನೋದು ಮೈನಸ್ ಎ ಕನೆಕ್ಟ್ ಮಾಡಿದ್ದೇವೆ. ಬೋಲ್ಟ್ ನಟ್ ಅಂದ್ರೆ ಟೈಟ್ ಇರಬೇಕು, ಯಾವ್ದಕ್ಕಾದ್ರೂ ಲೂಸ್ ಇರಬಾರ್ದು. ಲೂಸ್ ಇದ್ದರೆ ನಿಮ್ಮ ಕನೆಕ್ಷನ್ ಪ್ರಾಬ್ಲಮ್ ಆಗುತ್ತೆ, ಚಾರ್ಜಿಂಗ್ ಪ್ರಾಬ್ಲಮ್ ಬರುತ್ತೆ. ಲಾಸ್ಟಿಗೆ solar panel one point five electric D C ವೈರನ್ನು ತಗೊಂಡಿದ್ದೇವೆ. ಎಸ್ ಪ್ಲಸ್ ನೋಡ್ಬೋದು, ಮೇಲಿಂದ ಬಂದಂಥ ಕೇಬಲ್ ಇದು. ನೋಡಿ, ಮೇಲ್ಗಡೆಯಿಂದ ಪ್ಲಸ್ ಕೇಬಲ್ ಹೀಗೆ ಪೈಪ್ ಮುಖಾಂತರವಾಗಿ ಹೀಗೆ ಪಾಸ್ ಮಾಡಿದ್ದೇವೆ. ಅದನ್ನು ಎಲ್ ಪ ಎಲ್ ಪ ಎಸ್ ಪ್ಲಸ್ಸಿಗೆ ಕನೆಕ್ಟ್ ಮಾಡಬೇಕು. ಎಸ್ ಪ್ಲಸ್ ಅಂತ ಮೆನ್ಷನ್ ಇದೆ ನೋಡ್ಬೋದು. ಹಾಗೆಯೇ ಎಸ್ ಮೈನಸ್ಸನ್ನು ನೋಡ್ಬೋದು, ಬ್ಲೂ ಲೈನ್ ಆಗಿರುತ್ತೆ ಇಲ್ಲಿ ಬಂದಿರುವಂಥ, ಹೊರಗಡೆಯಿಂದ ಬಂದು ಎರಡು ಲೈನ್ ಬಂದಿದೆ ನೋಡ್ಬೋದು, ಕಾಣಿಸ್ಬೋದು. ರೆಡ್ ಅನ್ನೋದು ಎಸ್ ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ, ಬ್ಲೂ ಅನ್ನೋದು ಎಸ್ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಫಸ್ಟಿಗೆ low L plus L minus connect ಮಾಡಬೇಕು. ಎಲ್ ಪ್ಲಸ್ ನೋಡಿ ಇಲ್ಲಿ ಸ್ವಿಚ್ಚಿನ ಇನ್ಪುಟ್ಟಿಗೆ ಬರುತ್ತೆ, ಔಟ್ಪುಟ್ ಅನ್ನೋದು ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗಿರುತ್ತೆ. ಎಲ್ ಮೈನಸ್ ಅನ್ನೋದು ಬ್ಲೂ ಆಗಿರುತ್ತೆ, ಅದು ಮೈನಸ್ಸಿಗೆ ಇಲ್ಲಿಗೆ ಫೆನ್ಸಿನ ಇನ್ಪುಟ್ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ.
ಹಾಗೆಯೇ ಬಿ ಪ್ಲಸ್ ಅನ್ನೋದು ನೋಡೋದು ಬ್ಯಾಟ್ರಿ ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಹಾಗೆ ಬಿ ಮೈನಸನ್ನು ಎರಡನೇದಾಗಿ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಎಸ್ ಪ್ಲಸ್ ಅನ್ನೋದು ನೋಡಿ ಮೇಲ್ಗಡೆಯಿಂದ ಬಂದಂಥ ಕನೆಕ್ಷನ್ ಕೇಬಲ್, ಪ್ಲಸ್ ಕೇಬಲ್, ಅದು ಇಲ್ಲಿ ಎಸ್ ಪ್ಲಸ್ಸಿಗೆ ಕನೆಕ್ಟ್ ಆಗುತ್ತೆ. ಎಸ್ ಮೈನಸ್ಸಿಗೆ ಬ್ಲೂ ಅನ್ನೋದು ಕನೆಕ್ಟ್ ಆಗಿದೆ. ಎರಡು ಲೈನ್ ಬಂದಿದೆ ನೋಡ್ಬೋದು, ಕನೆಕ್ಟ್ ಆಗಿದೆ. ಹಾಗೆಯೇ ಇದನ್ನು ಇಲ್ಲಿ ಒಂದು ಇನ್ಪುಟ್ ಕೇಬಲ್ ನೋಡ್ಬೋದು, ಫೆನ್ಸಿಂಗ್ ಇನ್ಪುಟ್ ಕೇಬಲ್. ಇಲ್ಲಿ ಬ್ಯಾಟ್ರಿಗೆ ಮತ್ತು ಸೋಲಾರ್ ಸ್ಲಾಟ್ ಯಾವ ಸ್ಲಾಟ್ ಬೇಕು ಕನೆಕ್ಟ್ ಮಾಡ್ಬೋದು. ಸ್ವಿಚ್ಚನ್ನು ಆನ್ ಇಟ್ಟಿರ್ತೇವೆ. ಇಲ್ಲಿ ಈ ನೋಡ್ಬೋದು ಫೆನ್ಸ್ ಅನ್ನೋದನ್ನು ರೆಡ್ ಮಾಡಿದ್ದೇವೆ, ಅದನ್ನು ಬೇಲೆ ಒಂದನೇ ಲೈನಿಗೆ ಕನೆಕ್ಟ್ ಮಾಡಿದ್ದೇವೆ. ಹಾಗೆಯೇ ಮೈನಸ್ ಅನ್ನೋದು ಬ್ಲ್ಯಾಕ್ ಆಗಿದೆ, ಅದನ್ನು ಅರ್ತಿಗೆ ಕನೆಕ್ಟ್ ಮಾಡಿದ್ದೇವೆ. ಹೆವಿ ಅರ್ಥಿಂಗ್, ಚಾರ್ಕೋಲ್ ಮತ್ತು ಏನು ಸಾಲ್ಟನ್ನು ಬೆರಕೆ ಮಾಡಿ, ಅಂದರೆ ಮಸಿ ಮತ್ತು ಉಪ್ಪನ್ನು ಬೆರಕೆ ಮಾಡಿದ್ರೆ ಹೆವಿ ಅರ್ಥಿಂಗ್, ಅದು ಸೆಕೆಂಡಿಗೆ ಕನೆಕ್ಟ್ ಆಗುತ್ತೆ. ಒಂದರಿಂದ ಮೂರಕ್ಕೆ ಕನೆಕ್ಟ್ ಆಗುತ್ತೆ. ಒಂದರಿಂದ ಮೂರಕ್ಕೆ ಕನೆಕ್ಟ್ ಮಾಡಿದೆ ನೋಡ್ಬೋದು, ಎರಡೊಂದು ಅರ್ಥ ಆಗಿದೆ. ಒಂದರಿಂದ ಮೂರಕ್ಕೆ ಜಂಪ್ ಮಾಡಿದ್ದೇವೆ. ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಫೆನ್ಸ್ ಆನ್ ಆಗುತ್ತೆ. ಲೈಟಿಂಗ್ ನೋಡ್ಬೋದು, ಸ್ವಿಚ್ ಆನ್ ಆಗುತ್ತೆ. ಇದು ಒಂದು ಪ್ರೋಸೆಸ್ ಆಗಿದೆ. ಚಾರ್ಜಿಂಗ್ ಕೌಂಟರ್ ಫಿಟ್ ಮಾಡೋ ಎಕ್ಸೈಟ್ ಕಂಪನಿಯ ಚಾರ್ಜಿಂಗ್ ಕೌಂಟರ್ ಫಿಟ್ ಮಾಡೋ ಪ್ರೋಸೆಸ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಸೆಷನ್ ನಿಮಗೊಂದು ಸೋಲಾರ್ ಬೇಲಲ್ಲಿ ಶಾಕ್ ಹೇಗೆ ಬರ್ತದೆ ಅನ್ನೋ ಟೆಸ್ಟ್ ಮಾಡುವಂತಹ ಒಂದು ಸೈಂಟಿಫಿಕ್ ವಿಧಾನವನ್ನು ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಶಾಕ್ ಟೆಸ್ಟ್ ಮಾಡಲಿಕ್ಕೆ ನೋಡಿ, ಈ ಥರ ಒಂದು ಡಿವೈಸನ್ನು ನಾವು ಕೊಟ್ಟಿರ್ತೇವೆ, ಒಂದು ಎಕ್ವಿಪ್ಮೆಂಟ್ ಸರ್ವಿಸ್ ಫ್ಯಾನ್ ಡ್ರಿಪ್ ಪೈಪಲ್ಲಿ ಇನ್ಸರ್ಟ್ ಮಾಡಿ ಈ ಥರ ಒಂದು ಡಿವೈಸನ್ನು ಎಲ್ಲ ಕಾಂಟ್ಯಾಕ್ಟ್ ನಾವು ಕೊಡ್ತೇವೆ ಫಲಾನುಭವಿ ನಮ್ಮ ಒಂದು ಬೇರೆ ವಿಶ್ವಾಸಿಗರಿಗೆ. ಇದರ ಮುಖಾಂತರ ಟೆಸ್ಟ್ ಮಾಡಬೇಕು. ನೀವು ಯಾವುದೇ ರೀತಿಯ ಗ ಹಸಿ ಕಡ್ಡಿಗಳನ್ನು ಅಥವಾ ಕೈಯಿಂದ ಡೈರೆಕ್ಟಾಗಿ ಟಚ್ ಮಾಡುವುದು ಅಥವಾ ನೀವು ಗ್ರೀನರಿಗಳನ್ನ ಟಚ್ ಮಾಡಬಾರ್ದು. ಯಾವುದೇ ರೀತಿಯ ಒಂದು ಈ ವಿಧಾನ ಬಿಟ್ಟು ಬೇರೆ ಯಾವುದೇ ವಿಧಾನ ಡೈರೆಕ್ಟ್ ಎಲೆಕ್ಟ್ರಿಕಲ್ ವೈರಲ್ಲಿ ಟಚ್ ಮಾಡುವುದು ಈ ಥರ ಮಾಡಬಾರ್ದು. ನಿಮ್ಗೆ ತುಂಬ ಶಾಕ್ ಹೊಡೆಯುತ್ತೆ ಮತ್ತು ಅಪಾಯಕಾರಿ ಅದು. ಸೊ ಸೇಫ್ಟಿ ಡಿವೈಸ್ ಮುಖಾಂತರ ನೀವು ಒಂದು ಟೆಸ್ಟ್ ಮಾಡಬೇಕು. ನೋಡಿ, ಇದೊಂದು ನೋಡಿ, ಒಂದು ಕಡೆ ನಾವು ಥರ ಹುಕ್ಸ್ ಟೈಪ್ ಮಾಡಿಕೊಟ್ಟಿರ್ತೇವೆ, ಇನ್ನೊಂದು ಕಡೆ ಈ ಥರ ಸ್ಟ್ರೈಟ್ ಇರುತ್ತೆ ನೋಡ್ಬೋದು. ಇದು ಸರ್ವಿಸ್ ವೈರ್ ಒಳಗಡೆ ನಾವು ಇನ್ಸರ್ಟ್ ಮಾಡಿ ಕೊಟ್ಟಿರ್ತೇವೆ, ಪ್ರತಿಯೊಂದು ನಮ್ಮ ವಿಶ್ವಾಸಿಗರಿಗೂ ನಾವು ಕೊಟ್ಟಿರ್ತೇವೆ. ಇದರ ಮುಖೇನವಾಗಿ ಟೆಸ್ಟ್ ಮಾಡಬೇಕು ಶಾಕ್ ಟೆಸ್ಟನ್ನು. ನೋಡಿ, ನಿಮ್ಮ ಸ್ವಿಚ್ಚನ್ನು ನಾವು ಇಲ್ಲಿ ಆನ್ ಮಾಡ್ತೇವೆ ನೋಡ್ಬೋದು. ನೋಡಿ, ಫೆನ್ಸ್ ಮಿಷನ್ ಆನ್ ಆಗಿದೆ, ಸೌಂಡ್ ಕೇಳಿಸ್ಬೋದು ನಿಮಗೆ ನೋಡ್ಬೋದು. ಈ ಒಂದು ಕನೆಕ್ಷನಲ್ಲಿ ನೋಡ್ಬೋದು, ಅರ್ಥ ಸೆಕೆಂಡ್ ಮಾಡಿದೆ, ಅರ್ಥ ನೋಡಿ ಸೆಕೆಂಡ್ ಲೈನ್ ಅರ್ಥ ಆಗಿದೆ ನೋಡ್ಬೋದು. ಅರ್ತಿ ಹೆವಿ ಅರ್ಥಿಂಗ್ ಇದು, ಚಾರ್ಕೋಲ್ ಮತ್ತು ಮಸಿಯನ್ನು ಬೆರಕೆ ಮಾಡಿ ಮಾಡಿರುವಂತಹ ಒಂದು ಸಾಲ್ಟನ್ನು ಬೆರಕೆ ಮಾಡಿ ಮಾಡೋ ಒಂದು ಹೆವಿ ಅರ್ಥಿಂಗ್. ಹಾಗೆಯೇ ಫಸ್ಟ್ ಒಂದು ಫೆನ್ಸ್ ಆಗಿದೆ, ಅದು ಒಂದರಿಂದ ಮೂರಕ್ಕೆ ಕನೆಕ್ಟ್ ಮಾಡಿರ್ತೇವೆ, ಎರಡು ಅರ್ಥ ಆಗಿದೆ ನೋಡಿ. ಇದನ್ನು ಅರ್ಥಿಗೆ ಹೀಗೆ ಕನೆಕ್ಟ್ ಮಾಡ್ಕೊಳ್ಬೇಕು ನೋಡಿ. ಅರ್ಥಿಗೆ ಕನೆಕ್ಟ್ ಮಾಡಿಕೊಂಡು ನೋಡಿ, ಇದು ಮೂರು ಲೈನಿಗೆ ನೋಡಿ ಇದು ಮಾಡಿ ಸ್ಪಾರ್ಕ್ ಬರುತ್ತೆ ನೋಡ್ಬೋದು ಚಟ್ ಅಂತ. ಹಾಗೆಯೇ ಒಂದಕ್ಕೆ ಇದು ಸಚ್ ಸ್ಪಾರ್ಕ್ ಬರುತ್ತೆ ಒಂದು ಲೈನಿಗೆ, ಫಸ್ಟ್ ಲೈನಿಗೆ ನೋಡಿ. ಎರಡು ಅದು ಅರ್ಥ ಆಗಿದೆ, ಅರ್ಥಿಗೆ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೇನೆ ನೋಡಿ, ನೋಡ್ಬೋದು. ಎರಡೊಂದು ಅರ್ಥ ಆಗಿದೆ, ಸ್ಪಾರ್ಕ್ ಬರುತ್ತೆ ನೋಡ್ಬೋದು. ಹಾಗೆಯೇ ಎರಡರಿಂದ ಮೂರಕ್ಕೆ ನೋಡಿ, ಇದು ಒಂದು ಶಾಕ್ ಟೆಸ್ಟ್ ಮಾಡುವ ರೀತಿಯಾಗಿದೆ. ಈ ಥರ ಟೆಸ್ಟ್ ಮಾಡಬೇಕು. ಯಾವುದೇ ರೀತಿ ಡೈರೆಕ್ಟ್ ಕೈಯಿಂದ ಮುಟ್ಟುವುದು, ಹಸಿ ಕಡ್ಡಿನ ಟಚ್ ಮಾಡಲಿಕ್ಕೆ ಹೋಗಬಾರ್ದು, ತುಂಬ ನಿಮಗೆ ಶಾಕ್ ಹೊಡೆಯುತ್ತೆ. ಇದು ಸೇಫ್ಟಿ ವಿಧಾನವಾಗಿದೆ. ಇದು ಒಂದು ಶಾಕ್ ಟೆಸ್ಟ್ ಮಾಡುವ ಒಂದು ಸೈಂಟಿಫಿಕ್ ವಿಧಾನ ಮೆಥಡ್ ಆಗಿದೆ. ಇದಿಷ್ಟು ನಾವು ಮಾಹಿತಿ ಇದೆ ಸ್ನೇಹಿತರೆ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ತುಂಬ ಜನರಿಗೆ ತಿಳಿಸಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.